ನಮಸ್ಕಾರ ಎಲ್ಲರಿಗೂ. ರೀಸೆಂಟಾಗಿ ನಾನು ಯೂಟ್ಯೂಬಲ್ಲಿ ಒಂದು ನನ್ನ ಹಳ್ಳಿ ಮನೆದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಐದು ಲಕ್ಷದಲ್ಲಿ ಈ ಮನೆ ಕಟ್ಟಿದ್ದೀನಿ ಅಂತೇಳಿ ಒಂದು ವಿಡಿಯೋನ ಹಾಕಿದ್ದೆ. ಅದಕ್ಕೆ ತುಂಬ ಜನ ಪ್ರೀತಿಯನ್ನು ತೋರಿಸಿ ತುಂಬ ಕಮೆಂಟ್ಸ್ ಮಾಡಿದ್ರಿ ಮತ್ತು ಆಲ್ಮೋಸ್ಟ್ ಮೂವತ್ತು ಸಾವಿರ ವ್ಯೂಸನ್ನು ಈಗ ಕ್ರಾಸ್ ಮಾಡಿದೆ ಅದು ವಿಡಿಯೋ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಏನು ಹೇಳಿದ್ದೆ ಅಂದರೆ, ನಮ್ಮ ಮನೆ ಮುಂದೆ ಮುಂಚೆ ಒಂದು ಹಟ್ಟಿತ್ತು, ಅದು ಬಿದ್ದುಬಿಟ್ಟಿದೆ, ಅದನ್ನು ಮತ್ತೆ ರೀಇನ್ಸ್ಟಾಲ್ ಮಾಡಬೇಕಂತೇಳಿ ಪ್ಲ್ಯಾನ್ ಮಾಡ್ತಿದ್ವಿ ಅಂಥೇಳಿ. ಸೊ ಆ ಟೈಮ್ ಈಗ ಬಂದಿದೆ, ಅದನ್ನು ಹಟ್ಟನ್ನ ನಾವು ರೀಇನ್ಸ್ಟಾಲ್ ಮಾಡ್ತಿದ್ವಿ. ಈ ಸರ್ತಿ ಒಂದು ಸ್ವಲ್ಪ ಸ್ಟ್ರಾಂಗ್ ಅಂದರೆ ಕೆಳಗಡೆ ಸಿಮೆಂಟ್ ಪೋಲ್ಸ್ನ ಹಾಕ್ಕೊಂಡು ಮೇಲೆ ಕಟ್ಟಿಗೆದ್ದು ಇದನ್ನು ಮಾಡೋದಿದ್ವಿ, ಸ್ಟ್ರಕ್ಚರ್ ಮಾಡೋದಿದ್ವಿ. ಯಾಕಂದರೆ ಅದು ಲಾಸ್ಟ್ ಟೈಮ್ ಸ್ಲ್ಯಾಂಟ್ ಆಗ್ತಿತ್ತು, ಅಂದರೆ ಗಾಳಿ ಸ್ವಲ್ಪ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ ಸ್ಲ್ಯಾಂಟ್ ಎಲ್ಲ ಆಗ್ತಿತ್ತು. ಸೊ ಅದಕ್ಕೆ ಈ ಥರ ನೋಡಿ ಎಲ್ಲ ಬಂಬೂಸ್ ಎಲ್ಲ ಇದು ಪೋಲ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ, ಸಿಮೆಂಟ್ಸ್ ಪೋಲ್ಸ್ ಎಲ್ಲ ಇದೆ, ಇದು ಸಿಮೆಂಟ್ಸ್ ಪೋಲ್ಸ್ ಇನ್ಸ್ಟಾಲ್ ಮಾಡಿದ್ದೀವಿ. ಮತ್ತು ಕೆಳಗಡೆ ಎಲ್ಲ ಕಾಂಕ್ರೀಟ್ ಹಾಕಿ ಫಿಟ್ ಮಾಡಿದ್ದೀವಿ. ಅಂದರೆ ಇದ್ರ ಮೇಲೆ ಕಟ್ಟಿಗೆದು ಸ್ಟ್ರಕ್ಚರ್ ಬರುತ್ತೆ, ಅಂದರೆ ಏನಾದರೂ ಗಾಳಿ ಬೀಳಿ ಬಂದರೆ ಇನ್ ಫ್ಯೂಚರಲ್ಲಿ ಅದು ಬೀಳಬಾರ್ದು ಅಂಥೇಳಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ನಾವು ಈಗ ಕಟ್ತಾಯಿದ್ದೀವಿ. ಸೊ ಇದು ನಮ್ಮ ಮನೆ ಇದೆ, ನೀವು ಮುಂಚೆ ಇದನ್ನು ನೋಡಿದ್ದೀರಿ. ಸೊ ಈಗ ನೋಡಿ ಇಲ್ಲಿ ಕಟ್ಟಿಗೆದೆಲ್ಲ ಪೋಲ್ಸ್ ನಿಂತ್ಕೊಂಡು ಪೂರ್ತಿ ಎಲ್ಲ ಮೇಲ್ವರೆಗೂ ಕಟ್ಟಿಗೆದು ಸ್ಟ್ರಕ್ಚರ್ ಹೋಗುತ್ತೆ. ಸಪೋರ್ಟ್ಗೆ ಇದನ್ನು ಯೂಸ್ ಮಾಡಿದ್ದೀವಿ, ಪೋಲ್ಸ್ನ ಯೂಸ್ ಮಾಡಿದ್ದೀವಿ. ಸೊ ಮುಂಚೆ ಏಯ್ಟ್ ಬೈ ಏಯ್ಟ್ ಕಟ್ಟಿದ್ದೀವಿ, ಈಗ ನೈನ್ ಬೈ ನೈನ್ ಇದನ್ನು ಕಟ್ಟಿದ್ದೀವಿ. ಸೊ ಟೋಟಲ್ ಇದರದ್ದು ಕಟ್ಟಿಗೆದು ಟೋಟಲ್ ನಂಗೆ ಕಾಸ್ಟ್ ಬಂದುಬಿಟ್ಟು ಕಟ್ಟಿಗೆ ಮತ್ತು ಇದೆಲ್ಲ ಸೇರಿ ಒಂದು ಅರೌಂಡು ಟೆನ್ ತೌಸಂಡ್ ರುಪೀಸ್ ಇದನ್ನು ಕಟ್ಟಾಗಿದೆ. ಮತ್ತು ಇದು ಕಟ್ಟೋದು ಎಷ್ಟು ಕಷ್ಟ ಇದೆ ನೋಡಿ. ಇದ್ರ ಮೇಲೆ ಹಾಕೋಕ್ಕೆ ನಾವು ಆಪ್ ಅಂತೇಳಿ ಅಂತಾರೆ ಕನ್ನಡದಲ್ಲಿ, ಅಂದರೆ ಆನೆ ಹುಲ್ಲು ಅಂತೇಳಿ ಅಂತಾರೆ. ಆ ಹುಲ್ಲನ್ನ ತರಕ್ಕೆ ಹೋಗಿದ್ವಿ. ಇದು ಯೂಶ್ವಲಿ ಇರೋದು ನೀರಲ್ಲಿ ಇರುತ್ತೆ ಇದು, ಅಂದರೆ ನೀರಲ್ಲಿ ಅಂದರೆ ಕಾಲುವೆ ಅದು ಇರುತ್ತಲ್ಲ ಆ ಟೈಮ್ ಹಳ್ಳ ಅಂತಾರಲ್ಲ, ಹಳ್ಳದಲ್ಲಿ ಸಿಗುತ್ತೆ. ತುಂಬ ಕಷ್ಟ ಇದನ್ನು ತೆಗೆಯೋದು, ಆದರೂ ಹೆಂಗಾದರೂ ಮಾಡಿ ಕಷ್ಟಪಟ್ಟು ಇದನ್ನು ನಾವು ಸ್ವಲ್ಪ ತಕ್ಕೊಂಡಿದ್ದೀವಿ. ಸೊ ಇದು ನೋಡಿ ಈಗ ಇದನ್ನು ತೊಗೊಂಡು ಹೋಗ್ತಾಯಿದ್ದೀವಿ. ತುಂಬ ಕಷ್ಟ ಆಯಿತು ನೀರಲ್ಲಿ ಹೋಗಿ ತೆಗಿಯೋಕ್ಕೆ. ಆಲ್ಮೋಸ್ಟ್ ನಾಲ್ಕು ಜನ ಹೋಗಿದ್ವಿ, ಆದರೂ ಇಷ್ಟೇ ತಗೊಳಕ್ಕೆ ಸಾಧ್ಯ ಆಯಿತು, ಯಾಕಂದರೆ ನೀರಿಂದ ಪ್ರಮಾಣ ಜಾಸ್ತಿ ಇತ್ತು. ಸೊ ಇದನ್ನು ಹಾಕಿದ ಮೇಲೆ ನಮ್ಮ ಫೈನಲ್ ಹಟ್ಟದ ವ್ಯೂ ಯಾವ ಥರ ಬರುತ್ತೆ ನಿಮಗೆ ತೋರಿಸ್ತೀನಿ ನೋಡಿ. ಕೆಳಗಡೆ ಒಂದು ಸ್ವಲ್ಪ ಗ್ಯಾಪ್ಸ್ ಇದೆ, ಅಲ್ಲಿ ಗ್ಯಾಪ್ಸಲ್ಲಿ ಇನ್ನೂ ಬಾಂಬೂಸ್ನ ಇನ್ಸ್ಟಾಲ್ ಮಾಡೋರಿದ್ದೀವಿ. ಈಗ ನೋಡಿ ಇದು ಕೆಳಗಡೆ ಸ್ಟ್ರಕ್ಚರ್, ಇಲ್ಲಿ ಎಲ್ಲ ಓಪನ್ ಕಿಚನ್ ಮಾಡೋ ಟೈ ಪ್ಲ್ಯಾನ್ ಇದೆ ಮುಂದೆ ಫ್ಯೂಚರಲ್ಲಿ. ನೋಡಿ ಇದು ಫುಲ್ ಸ್ಟ್ರಾಂಗ್ ಆಗಿದೆ ಈಗ. ಇನ್ನು ಇದು ಸ್ಲ್ಯಾ ಸ್ಲ್ಯಾಂಟು ಆಗೋ ಚಾನ್ಸಸ್ ಇಲ್ಲ, ಮತ್ತು ಅಲಗಾಡೋ ಚಾನ್ಸಸ್ಸು ಭಾಳಷ್ಟು ರೇರ್ ಇದೆ ಈಗ. ಅಂದರೆ ಒಂದು ಪರ್ಫೆಕ್ಟ್ ಹಟ್ ಅಂಥೇಳಿ ಅನ್ಬೋದು. ಸ್ವಲ್ಪ ಮೇಲೆ ಇನ್ನೂ ಇದ್ರದ್ದು ಹಾಕಿರ್ತೀವಿ, ಅಂದರೆ ತೆಂಗಿನಕಾಯ್ದು ಒಂದು ಸ್ವಲ್ಪ ಅದು ಇದನ್ನು ಹಾಕೋರಿದ್ದೀವಿ ನೋಡಿ, ಅಂದರೆ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗಲಿ ಅಂಥೇಳಿ. ಸೊ ಈಗಿದೆ ವ್ಯೂ ಇದೆ ನೋಡಿ.
ಇಲ್ಲೊಂದು ಸ್ಮಾಲ್ ಹಟ್ಟು ಇದು ಕೂಡ ಇದೆ. ಆ ಫೈರ್ ಕ್ಯಾಂಪನ್ನು ಇದನ್ನು ಮಾಡಿದ್ದೀವಿ. ಅಲ್ಲಿ ಮುಂದೆ ಬಂದು ಕೂಡೋಕ್ಕೆ ಆರಾಮಾಗಿರುತ್ತೆ. ಮುಂದೆ ಕಮಿಂಗ್ ಡೇಸಲ್ಲಿ ಅಲ್ಲಿ ಓಪನ್ ಕಿಚನ್ನು ಕೆಳಗಡೆ ಮಾಡೋರಿದ್ದೀವಿ. ಓಪನ್ ಕಿಚನ್ನು ಮತ್ತು ಇಲ್ಲಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಗ್ರೋ ಮಾಡೋ ಪ್ಲ್ಯಾನಲ್ಲಿದ್ದೀವಿ ನಾವು. ಈಗ ನಮ್ಮ ಮನೆ ಮೇಲಿಂದ ಯಾವ ಥರ ಮುಂದೆ ಫ್ರಂಟ್ ಲುಕ್ ಕಾಣುತ್ತೆ ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಫ್ರಂಟ್ ಲುಕ್ ಇದೆ. ಹಟ್ಟಿದ ವ್ಯೂ ನೋಡಿ, ಹಟ್ಟು ಹಾಕಿದ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಕಮಿಂಗ್ ಡೇಸಲ್ಲಿ ಇಲ್ಲೆಲ್ಲ ಮುಂದೆ ಇದು ಬಾಕ್ಸಸ್ ಇದೆಯಲ್ಲ, ಅಲ್ಲೆಲ್ಲ ವೆಜಿಟೇಬಲ್ಸ್ ಎಲ್ಲ ಗ್ರೋ ಆಗುತ್ತೆ ನೋಡಿ. ಈ ಥರ ಇದೆ, ಈ ಥರ ಇದು ಕಾಣಿಸುತ್ತೆ. ನಿಮ್ಗೆ ಇದು ಹಟ್ಟು ಹೆಂಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಅಂದರೆ ನಾವು ಮಾಡ್ತಿರೋ ಕೆಲಸಕ್ಕೆ ನಮಗೂ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಗಲಿ. ಈಗ ನಾನು ಹಟ್ಟದ ಮೇಲೆ ಹೋಗ್ತೀನಿ ನೋಡಿ. ಈ ಥರ ಇದೆ, ತುಂಬ ಗಟ್ಟಿ ಇದೆ. ಅಂದರೆ ಆಲ್ಮೋಸ್ಟ್ ಹತ್ತು ಹನ್ನೆರಡು ಜನ ಹೋಗ್ಬೋದು ಮೇಲೆ, ಏನೂ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಹೋಗಿ ಒಂದು ಹತ್ತು ನಿಮಿಷ ನೀವು ಕೂತ್ಬಿಟ್ರೆ ಈವ್ನಿಂಗ್ ಟೈಮಲ್ಲಿ ಯಾವ ಸ್ವರ್ಗಕ್ಕಿಂತನೂ ಕಡಿಮೆ ಇಲ್ಲ. ಇದನ್ನು ಮುಂಚೆ ನಾವು ಫೀಲ್ ತೊಗೊಂಡಿದ್ದೀವಿ, ಅದಕ್ಕೆ ಇದು ಬೇಕಂತೇಳಿ ಮತ್ತೆ ಎರಡು ಮೂರು ಸರ್ತಿ ಬಿದ್ದರೂ ಇದನ್ನು ಮತ್ತೆ ರೀಇನ್ಸ್ಟಾಲ್ ಮಾಡ್ತಾನೇ ಇದ್ದೀವಿ. ಆದರೆ ಈ ಸರ್ತಿ ಬೀಳೋ ಚಾನ್ಸಸ್ ಭಾಳಷ್ಟು ಕಡಿಮೆ ಇದೆ. ಈ ಸರ್ತಿ ಫುಲ್ ಮಾಡಿದ್ದೀವಿ. ಇಲ್ಲಿಂದ ವ್ಯೂ ನೋಡಿ, ಈವ್ನಿಂಗ್ ಟೈಮಲ್ಲಿ ಒಂದು ಟೆನ್ ಮಿನಿಟ್ಸ್ ನೀವು ಕೂತ್ಕೊಂಡ್ಬಿಟ್ರೆ ಯಾವ ಸ್ವರ್ಗನೂ ಬೇಕಾಗಿಲ್ಲ, ಏನೂ ಇಲ್ಲ. ನೀವು ನೋಡಿ ಈ ಥರ ವ್ಯೂ ಇದೆ. ಇನ್ನು ಮುಂದೆ ಇಲ್ಲೆಲ್ಲ ವೆಜಿಟೇಬಲ್ಸ್ ಎಲ್ಲ ಗ್ರೋ ಆಗುತ್ತಲ್ಲ, ಆ ಟೈಮಲ್ಲಿ ತುಂಬ ಚೆನ್ನಾಗಿ ವ್ಯೂ ಬರುತ್ತೆ. ಸೊ ನಾನು ಇದೇ ಥರ ವೀಡಿಯೋಸನ್ನ ಅಪ್ಲೋಡ್ ಮಾಡ್ಕೊತ ಇರ್ತೀನಿ. ಸೊ ನಿಮಗೆ ಲೈಕ್ ಆಯ್ತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಸೊ ಧನ್ಯವಾದಗಳು ಎಲ್ಲರಿಗೂ. Thank you.